ಇನ್ನು ಬಿಜೆಪಿಯ ಒಳಗಡೆ ಆಗ್ತಿರುವಂಥ ಡೆವಲಪ್ಮೆಂಟ್ಗಳು ಗೊತ್ತಿರುವಂಥ ಸಂಗತಿನೇ. ಯಾವುದೇ ಹೋರಾಟ ಆದರೂ ಕೂಡ ನಾವು ಸಪರೇಟ್ ಮಾಡ್ತೀವಿ ಅಂತ ಯತ್ನಾಳ್ ಟೀಮ್ ಹೊರಟಿರುವಂಥದ್ದು. ಈಗ ಯತ್ನಾಳ್ ವಿರುದ್ಧ ಕ್ರಮಕ್ಕೆ ವಿಜಯೇಂದ್ರ ಈಗ ಚಿಂತನೆ ಮಾಡ್ತಾ ಇದ್ದಾರೆ ಅಂತ. ಚಿಂತನೆ ಬಹುಶಃ ಏನು ಅಂದರೆ ಇವರೊಬ್ಬರೇ ನಿರ್ಧಾರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ದೆಹಲಿಯ ನಾಯಕರು ಎಸ್ ಅನ್ನಲೇಬೇಕು, ಹಾಗಾದರೆ ಮಾತ್ರ ಸಾಧ್ಯ. ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ ಕೇಂದ್ರದ ನಾಯಕರ ಜೊತೆಗೆ, ಇನ್ನೊಂದು ಸುತ್ತಿನ ಮಾತುಕತೆ ಆದರೂ ಕೂಡ ಆಶ್ಚರ್ಯ ಇಲ್ಲ. ಸಭೆಯಲ್ಲಿ ಯಾವ ಕ್ರಮವನ್ನು ತೆಗೆದುಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತಂತೆ. ಎಲ್ಲವೂ ಅಂದ್ಕೊಂಡಂತ ಆದರೆ ಕ್ರಮ ಜರುಗಿಸಬಹುದು. ಜನವರಿ ಅಷ್ಟೊತ್ತಿಗೆ ಯತ್ನಾಳ್ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಸದ್ಯ ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅಷ್ಟು ಸುಲಭವಾಗಿ ಯತ್ನಾಳ್ ಕೂಡ ಬಗ್ಗುವಂತಹ ಆಸಾಮಿ ಅಲ್ಲ, ಅವರು ಡೋಂಟ್ ಕೇರನೇ. ಜೊತೆಗೀಗ ಅವರ ತಂಡದ ಸದಸ್ಯರು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಒಂದು ಕಡೆ ರಮೇಶ್ ಜಾರಕಿಹೊಳಿ ಇದ್ದಾರೆ, ಇನ್ನೊಂದು ಕಡೆ ಕುಮಾರ್ ಬಂಗಾರಪ್ಪ ಇದ್ದಾರೆ, ಆ ಕಡೆ ಸಿದ್ದೇಶ್ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ. ಜೊತೆಗೆ ಇಲ್ಲಿ ತನಕ ನೇಪಥ್ಯಕ್ಕೆ ಸರಿದು ಬಿಟ್ರೇನೋ ಅಂತ ಹೇಳಲಾಗ್ತಾ ಇತ್ತು ಅರವಿಂದ್ ಲಿಂಬಾವಳಿ, ಅರವಿಂದ್ ಲಿಂಬಾವಳಿ ಅವರಿದ್ದಾರೆ. ಹೀಗಾಗಿ ಅಷ್ಟು ಸುಲಭವಾಗಿ ಅವ್ರನ್ನ ಮುಟ್ಲಿಕ್ಕೆ ಸಾಧ್ಯನಾ? ಕ್ರಮ ಜರುಗಿಸ್ತಾರೆ ಅನ್ನೋದಾದರೆ ಏನು ಕ್ರಮ ಜರುಗಿಸ್ಬೋದು? ಇದಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರದ ನಾಯಕರ ಜೊತೆ ಚರ್ಚೆ ನಡೆದಿದೆಯಾ? ಯಾವ್ಯಾವ ರೀತಿಯ ಚರ್ಚೆ ಆಗಿರ್ಬೋದು, ಯಾವ ರೀತಿಯ ಕ್ರಮ ಜರುಗಿಸ್ಲಿಕ್ಕೆ ಚರ್ಚೆ ಆಗಿರ್ಬೋದು, ಇವೆಲ್ಲ ಪ್ರಶ್ನೆಗಳು ಕೂಡ ಇವೆ. ಎಲ್ಲಿ ತನಕ ಹೋಗಿತ್ತು ಅಂತಂತಂದರೆ, ಈ ಮೊನ್ನೆ ರಿಸಲ್ಟ್ ಬಂದಾದ ನಂತರ ಯತ್ನಾಳ್ ನೇರವಾಗಿ ಹೇಳಿದರು, ಇದಕ್ಕೆಲ್ಲರೂ ಕೂಡ ಇದಕ್ಕೆ ಪೂಜ್ಯ ತಂದೆಯವರು, ಪೂಜ್ಯ ತಂದೆ ತಂದೆಯವರ ಪುತ್ರನೇ ಕಾರಣ ಈ ಸೋಲಿಗೆ ಅನ್ನುವಂಥ ಮಾತನ್ನು ಹೇಳಿದರು. ಅದಾದಮೇಲೂ ಕೂಡ ನಿನ್ನೆ ಈ ಪ್ರತಿಭಟನಾ ಸಭೆ ಏನಿದೆಯಲ್ಲ, ರ್ಯಾಲಿ ಏನಿದೆಯಲ್ಲ, ಜನಜಾಗೃತಿ ರ್ಯಾಲಿ, ಅಲ್ಲೂ ಕೂಡ ಅವರು ಯಡಿಯೂರಪ್ಪ ಬಗ್ಗೆ, BY Vijayendra ಬಗ್ಗೆ ಮಾತಾಡಿದರು. ಬನ್ನಿ ಯತ್ನಾಳ್ ನಿನ್ನೆ ಏನು ಹೇಳಿದ್ರು ನೋಡೋಣ.
ನೋಡ್ರಿ, ಇವತ್ತು ನಾವು ಯಾರನ್ನೂ ಸಮರ್ಥನೆ ಮಾಡಕ್ ಬಂದಿಲ್ಲ. ಯಡಿಯೂರಪ್ಪ ಅದ ಆದಾಗ ಆಗೈತಿ, ಬೊಮ್ಮಾಯಿ ಅವರು ಇದ್ದಾಗ ಆಗೈತಿ. ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗ್ ಬೇಕಾಗಿಲ್ಲ. ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠ ಮಂದಿರಗಳ ಸರ್ಕಾರ ಜಮೀನು ಅವ್ರವ್ರಿಗೆ ಇರ್ಬೇಕು ಅನ್ನುವಂತ ಹೋರಾಟಕ್ಕೆ ಬಂದಿದ್ದೀವಿ. ನಾವ್ ಯಾರ್ದು ಮುಲಾಜ್ನಾಗ ಅದನ್ನ ಸಮರ್ಥನೆ ಮಾಡಿಲ್ಲ. ಅವ್ರು ಹಂಗಾಯ್ತು ಹಿಂಗಾಯ್ತು ಕತ್ತಿ ಹೊಡಿಲಕ್ ಬಂದಿಲ್ಲ. ಪತ್ರಕರ್ತರು ಕೇಳಿದ್ರೆ ನಮ್ಗೆ ಯತ್ನಾಳ್ ಅವ್ರ ಟೀಮ್ ಬಂದೈತಿ ಇವತ್ತು, ಅದಕ್ಕೇನು ಅವ್ವ ಅಪ್ಪ ಇಲ್ಲ ಅಂತಾರೆ ಯಾರು ಅಂತಂದ್ರು. ನಾವೆಲ್ಲ ಇಲ್ಲಿ ಏನ್ ಕೂತೀವಲ್ಲ, ನಮ್ಮ ಅವ್ವ ನಮ್ಮ ಅಪ್ಪಗಟ್ಟೆ ಅಪ್ಪ ಅವ್ವ. ದಿನ ಒಂದ್ ಪಾರ್ಟಿಗೆ ಹೋದ್ಕೊಳ್ಳಿ ಅಪ್ಪಾಜಿ ಅನ್ನೋ ಮಕ್ಕಳು ನಾವಲ್ಲ.
ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ನಮ್ಮ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ಯಾರ ನಮಗ? ಯಾರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಡಪ್ಪ, ನಾನೇ ಪ್ರಧಾನ ಸೇವಕ ಅಂತ ಅವರೇ ಹೇಳ್ಯಾರ. ಹಿಂದೆ ನಾವೆಲ್ಲ ವಾಜಪೇಯಿ ಆದವ್ರೆ ಕಾಲು ಮುಗಿದೀವಿ, ಅಟ್ಟು ಎತ್ತರದ ವ್ಯಕ್ತಿತ್ವ ಇದ್ದು ಕಾಲು ಮುಗಿತಿತ್ತು. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯಂತ ಲೀಡರ್ಗಳು ನಾವಲ್ಲ. ನಾವು ಹೇಳ್ಬೇಕಾಗ್ತತೆ.
ಬನ್ನಿ, ಕಿರಣ್ ಹನೇಡ್ಕ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಗಮನಿಸಬೇಕಾದಂಥ ಸಂಗತಿ ಒಂದು ಕಡೆಗೆ ಏನು ಅಂತಂದರೆ ಶಿಸ್ತು ಕ್ರಮ ಜರುಗಿಸೋ ಬಗ್ಗೆ ಬಿಜೆಪಿ ಒಳಗಡೆ ಚಿಂತನೆಗಳಾಗ್ತಾ ಇವೆ ಅಂತ. ಆದರೆ ನಿಮಗೆ ಗೊತ್ತಿದೆ, ಅಷ್ಟು ಸುಲಭ ಅಲ್ಲ ಯತ್ನಾಳ್ ಅವ್ರನ್ನ ಮುಟ್ಟುವಂಥದ್ದು. ಜೊತೆಗೆ ಯತ್ನಾಳ್ ಅವರ ಟೀಮು ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಒಬ್ಬರಾದ ಮೇಲೆ ಒಬ್ಬರು ಆ ಟೀಮ್ ಜೊತೆಗೆ ಸೇರ್ಕೊಳ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಆಯಿತು, ಕುಮಾರ್ ಬಂಗಾರಪ್ಪ ಆಯಿತು, ಪ್ರತಾಪ್ ಸಿಂಹ, ಸಿದ್ದೇಶ್, ಈಗ ಅರವಿಂದ್ ಲಿಂಬಾವಳಿ, ಎಲ್ಲ ಎಲ್ಲರೂ ಸೇರ್ಕೊಂಡಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಶಿಸ್ತು ಕ್ರಮದ ಬಗ್ಗೆ ಮಾತು, ಅದರ ಅರ್ಥ ಏನು ಅಂದರೆ ಇಂಥ ಶಿಸ್ತು ಕ್ರಮದ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಯತ್ನಾಳ್ ಕೂಡ ಸುಮ್ಮನಿರುವಂಥ ವ್ಯಕ್ತಿಯಲ್ಲ. ಪದೇ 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 ಅವರು ಮಾತಾಡ್ತಾನೆ ಇರ್ತಾರೆ. ನಿನ್ನೆನೂ ಕೂಡ ಮಾತಾಡಿದ್ದಾರೆ. ಏನು ನಡೀತಾ ಇದೆ ಬಿಜೆಪಿ ಒಳಗಡೆಗೆ ಕಿರಣ್?
ರಂಗನಾಥ್, ಶಿಸ್ತು ಕ್ರಮದ ಬಗ್ಗೆ ಬಿಜೆಪಿ ರಾಜ್ಯ ನಾಯಕತ್ವ ಮಾತನಾಡಿದ್ರು ಕೂಡ ಅದಕ್ಕೆ ಯತ್ನಾಳ್ ಹೆದರೋದಿಲ್ಲ ಮತ್ತು ಅವರು ಈಗ ಇರುವಂತಹ ಅವರ ರಾಜ್ಯ ನಾಯಕತ್ವದ ಬಗ್ಗೆ ಇರುವಂತಹ ಅಭಿಪ್ರಾಯ ಮತ್ತು ಆ ನೀಡ್ತಿರುವಂತಹ ಹೇಳಿಕೆಗಳು ಮತ್ತಷ್ಟು ಡಬಲ್ ಆಗತ್ತೆ ಅನ್ನುವಂಥದ್ದು ಕೂಡ ಬಿಜೆಪಿ ರಾಜ್ಯ ನಾಯಕತ್ವಕ್ಕೆ ಗೊತ್ತು, ರಾಜ್ಯದ ಮುಖಂಡರಿಗೆ ಗೊತ್ತು, ರಾಜ್ಯಾಧ್ಯಕ್ಷ BY Vijayendra ಅವರಿಗೂ ಕೂಡ ಗೊತ್ತು. ಈ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ಏನಾಗ್ತಿದೆ ಅಂದ್ರೆ ಯತ್ನಾಳ್ ಬಿಜೆಪಿಯಿಂದ ಅಂತರವನ್ನ ಕಾಯ್ದುಕೊಂಡು ತಮ್ಮ ಪ್ರತ್ಯೇಕವಾದಂತಹ ವಕ್ಫ್ ಹೋರಾಟ ಮತ್ತಿತರ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು ಕೂಡ ಅಲ್ಲಿ ಅವರು ನೇರವಾಗಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ರಾಜ್ಯಾಧ್ಯಕ್ಷರ ಬಗ್ಗೆ ಹೇಳಿಕೆಯನ್ನು ಕೊಡ್ತಾ ಇದ್ರು ಕೂಡ ರಾಜ್ಯಾಧ್ಯಕ್ಷರು ಯಾವುದೇ ರೀತಿಯಂತಹ ಕ್ರಮವನ್ನು ಜರುಗಿಸೋದಕ್ಕೆ ಸಾಧ್ಯವಾಗದೇ ಇರುವಂತಹ ಒಂದು ಸನ್ನಿವೇಶ ಇದೆ ಅನ್ನುವಂಥ ಒಂದು ಮುಜುಗರವು ಕೂಡ ಇಲ್ಲಿ ರಾಜ್ಯಾಧ್ಯಕ್ಷರಿಗೆ ಸೃಷ್ಟಿ ಮಾಡ್ತದೆ. ಹಾಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಒಂದು ಹಂತದ ಚಿಂತನೆಯನ್ನ ಮಾಡಿದ್ದಾರೆ. ನೇರವಾಗಿ ದೆಹಲಿಗೆ ಹೋಗಿ ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಅವರ ಆಪ್ತ ಮೂಲಗಳಿಂದ ಸಿಗ್ತಾ ಇದೆ. ಯಾಕಂದ್ರೆ ಈಗ ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲಿ ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ವರಿಷ್ಠರನ್ನ ಭೇಟಿ ಮಾಡಿ ಯತ್ನಾಳ್ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ವಿಚಾರದ ಬಗ್ಗೆ ಚರ್ಚೆ ಮಾಡಲೇಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ವಿಜೇಂದ್ರ ಬಂದಿದ್ದಾರೆ. ಆದ್ರೆ ಯಾವ ರೀತಿಯಾದಂತಹ ಕ್ರಮ ಅನ್ನುವಂಥದ್ರ ಬಗ್ಗೆ ವಿಜೇಂದ್ರ ಅವರ ಬಳಿ ಕೂಡ ಸ್ಪಷ್ಟತೆ ಇಲ್ಲ. ಯಾಕೆಂದ್ರೆ ಯಾವ ಕ್ರಮಕ್ಕೆ ವರಿಷ್ಠರು ಒಪ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇರಬೇಕು ಇರುವಂತಹ ವಿಚಾರ. ಯಾಕೆಂದ್ರೆ ವಿಜೇಂದ್ರ ಅವರು ಕೆಲವೊಂದಷ್ಟು ನಿರ್ಧಾರಗಳನ್ನ ಹೇಳ್ಬೋದು, ಆದ್ರೆ ಅದಕ್ಕೆ ವರಿಷ್ಠರು ಒಪ್ತಾರ ಇಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ನಾವು ಯೋಚನೆಯನ್ನ ಮಾಡಬೇಕಾಗತ್ತೆ. ಮತ್ತು ಯತ್ನಾಳ್ ಅವರನ್ನ ಇಲ್ಲಿ ಉಚ್ಚಾಟನೆ ಮಾಡಿದ್ರೆ ಅಥವಾ ಅವ್ರನ್ನ ಅಮಾನತು ಮಾಡಿದ್ರೆ ಅವರ ವಿರುದ್ಧ ಬೇರೆ ರೀತಿಯಂತ ಶಿಸ್ತು ಕ್ರಮವನ್ನು ಕೈಗೊಂಡ್ರೆ ಬಿಜೆಪಿ ಮೇಲೆ ಬೀರುವಂತಹ ಪರಿಣಾಮಗಳ ಬಗ್ಗೆ ಕೂಡ ಬಿಜೆಪಿ ಹೈಕಮಾಂಡ್ಗೆ ಗೊತ್ತಿದೆ, ವಿಜೇಂದ್ರ ಅವರಿಗೆ ಕೂಡ ಸ್ವತಃ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಹಿಂದುತ್ವದ ಪ್ರಬಲ ನಾಯಕ, ಉತ್ತರ ಕರ್ನಾಟಕದ ನಾಯಕ, ಪಂಚಮಸಾಲಿ ಸಮುದಾಯ ನಾಯಕ, ಈ ರೀತಿಯಾದಂತಹ ಮೂರ್ನಾಲ್ಕು ನಾಯಕತ್ವದ ಒಂದು ವಿಚಾರಗಳು ಕೂಡ ಯತ್ನಾಳ್ ಅವರ ಜೊತೆಗಿದೆ. ಹಾಗಾಗಿ ಅವರ ವಿರುದ್ಧ ಕ್ರಮ ಅಷ್ಟು ಸುಲಭ ಅಲ್ಲವನ್ನಂತೂ ಕೂಡ ಗೊತ್ತಿರುವಂತಹ ಕಾರಣದ ಜೊತೆಗೆ ರಾಜ್ಯ ನಾಯಕತ್ವದ ಬಗ್ಗೆ ಮಾತನಾಡಿರುವಂತಹ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ, ಪಕ್ಷಕ್ಕೆ ಮುಜುಗರ ಉಂಟಾಗ್ತಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕನ್ನುವಂಥ ತೀರ್ಮಾನಕ್ಕೆ ಈಗ ವಿಜೇಂದ್ರ ಬಂದಿರುವಂತದ್ದು. ಅವರ ಯೋಚನೆಯ ಪ್ರಕಾರ ಅಧಿವೇಶನ ನಡೀತಿರುವ ಸಂದರ್ಭದಲ್ಲಿ ದೆಹಲಿಗೆ ಹೋಗಿ ವರಿಷ್ಠರ ಜೊತೆ ಮಾತುಕತೆಯನ್ನ ಮಾಡಬೇಕು, ವರಿಷ್ಠರ ಜೊತೆ ಕ್ರಮದ ಬಗ್ಗೆ ಚರ್ಚೆಯನ್ನ ಮಾಡಬೇಕನ್ನುವಂತ ಒಂದು ಚಿಂತನೆಯನ್ನ ಮಾಡಿದ್ದಾರೆ.
ಡಿಸೆಂಬರ್ ವೇಳೆಗೆ ಪಕ್ಷದ ರಾಜ್ಯದ ಮತ್ತು ರಾಷ್ಟ್ರೀಯ ಮಟ್ಟದ ಎಲ್ಲ ಆಂತರಿಕ ಚುನಾವಣಾ ಪ್ರಕ್ರಿಯೆಗಳು ಕೂಡ ಮುಗೀತದೆ. ಆ ನಂತರವಾಗಿ ಬಹುತೇಕ ಈಗಿನ ಲೆಕ್ಕಾಚಾರ ಪ್ರಕಾರ ವಿಜಯೇಂದ್ರ ಮುಂದುವರಿಯುವಂತ ಸಾಧ್ಯತೆಗಳಿವೆ. ಜನವರಿ ಒಳಗೆ ಕ್ರಮ ಕೈಗೊಳ್ಳಬಹುದು ಅನ್ನುವಂಥ ಚಿಂತನೆಯಲ್ಲಿ ವಿಜಯೇಂದ್ರ ಇದ್ದಾರೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.